ಸಾಹಿತ್ಯದ ಶಿಖಾಮಣಿ ಅಧ್ಯಾತ್ಮದ ಧ್ಯಾನಿ, ಸಾಹಿತ್ಯದ ಶಿಖಾಮಣಿ ಅಧ್ಯಾತ್ಮದ ಧ್ಯಾನಿ, ಮಾತಿನ ಗಿಣಿ ಕೋಗಿಲ ಧನಿ, ಸಹಕಲೆ ಸಂಜೀವಿನಿ.
ಹಾ ಹೌದಾ? ಹೌದು ಹೌದು.
ಯಾವ ನಮ್ಮ ಕುಮ್ಮನ ಸರಸಿಗೆ ಮಾಳ ಮಾಸ್ತರ್ ಪಾದಕ್ಕೂ ಕೂಡ ಎನ್ನ ಪರವಾಗಿ, ಎನ್ನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ
ಪ್ರಥಮದಲ್ಲಿ ಬಂದು
ಏನಾಗ್ಯದ?
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಒಟ್ಟು ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ನೀರವನ್ನು ಹಾಕಿ ಸಂರಕ್ಷಣೆ ಮಾಡ್ತಿರ್ತಕ್ಕಂಥ
ಲಕ್ಷ, ಹೌದು ಹೌದು ಹೌದು. ಹಾಕಿ ಯಾರಿ ಸರ?
ಯಾವ ನಮ್ಮ ಪಂಚಮುಖದ ಪರಮೇಶ್ವರನ ಪವಿತ್ರ ಪಾದಕ್ಕೂ ಕೂಡ ಎನ್ನ ಪರವಾಗಿ, ಎನ್ನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹೌದು ಸಲ್ಲಿಸುತ್ತ
ಈ ಪರಮೇಶ್ವರನ ಸದಾ ಜಾತ ಮುಖದಿಂದ
ಹಾ ಹಾ ಯಾರು ಹುಟ್ಟಿದ್ರು?
ಯಾವ ನಂದಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಕೊಲ್ಲಿಯಪಾಕಿಯ ಸೋಮೇಶ್ವರ ಲಿಂಗದೊಳಗ ಶ್ರಾವಣ ಸೋಮವಾರ ಸೂರ್ಯ ಉದಯ ಕಾಲಕ್ಕೆ ಉದ್ಭವಿಸಿ ಬಂದಿರತಕ್ಕಂತ ಯಾವ ನಮ್ಮ ಹಾಲು ಮತಕ್ಕೆ ಮೂಲ ಗುರುವಾಗಿ ಜಗತ್ತನ್ನೇ ಸಂಚಾರ ಆಗಿರ್ತಕ್ಕಂಥ ಜಗದ್ಗುರು ರೇವಣಸಿದ್ದೇಶ್ವರನ ಪವಿತ್ರ ಪಾದಕ್ಕೂ ಕೂಡ ಎನ್ನ ಪರವಾಗಿ, ಎನ್ನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಈ ರೇವಣಸಿದ್ದೇಶ್ವರನ ಪರಮ ಶಿಷ್ಯನಾಗಿ ಯಾವ ಪರಮದೇವರ ಪುತ್ರ ಸೂರಾಮದೇವಿಯ ಕಂದ, ಪರಮದೇವರ ಪುತ್ರ ಸೂರಾಮದೇವಿಯ ಕಂದ, ಕಳವಿ ನಾರಾಯಣಗೌಡನ ಅಳಿಯ ಕನ್ಯಾಕುಮಾರಿಯ ಹಿರಿಯ ಕೆಂಗಾರ ಗಣ್ಣ ಗುಂಗಾರ ಮೀಸಿ ಬಂಗಾರ ಜಡಿ ಹೊತ್ತಿರ್ತಕ್ಕಂಥ
ಹೌದು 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 ಆಗಿ ಹೌದು ಹೌದು. ಏನ್ ಮಾಡ್ಬೇಕಂತೀರಿ? ಸಲ್ಲಿಸುತ್ತ ಆಗಿ ಕಂದ, ಹೌದು ಹಿರಿಯ ಹಿರಿಯ ಹಾ ಹೌದು ನಮ್ಮಪ್ಪ
ಯಾವ ಬಾಗಿನಾರ ಬಂಕಾಸೂರ್ನ ಹೊಡೆದು, ಸೀಗಿನಾರ ಸಿಕಾಸೂರ್ನ ಹೊಡೆದು, ಮಿಕ್ಕಿದ ಕೋಣೆ ಸುರ್ದೈತನ ಸಂಹಾರ ಮಾಡಿ ಕೆಟ್ಟ ಕಲಿಯುಗದಲ್ಲಿ ಕರೆಸಿದ್ದ ಎಂಬ ನಾಮವನ್ನು ಪಡೆದಿರ್ತಕ್ಕಂಥ ಯಾವ ನಮ್ಮ ಶಿವಸಿದ್ಧ ಬೀರೇಶ್ವರನ ಪವಿತ್ರ ಪಾದಕ್ಕೂ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹಡದು ಹೌದಾ ಹಾ ಹಾ ಯಾರಿ? ಸಲ್ಲಿಸುತ್ತ
ಈ ಬೀರೇಶ್ವರನ ಪರಮ ಶಿಷ್ಯನಾಗಿ ಯಾವ ಮಾನವರಲ್ಲಿ ಮನಗೇನಿ ಶಿವನಲ್ಲಿ ಶಿವಜ್ಞಾನಿ, ಮಾನವರಲ್ಲಿ ಮನಗೇನಿ ಶಿವನಲ್ಲಿ ಶಿವಜ್ಞಾನಿ, ದೇವರಲ್ಲಿ ದೇವಜ್ಞಾನಿ ಎನಿಸಿಕೊಂಡು ಗುರುವಿನ ಸಲುವಾಗಿ ಗೋಡ ಅರಣ್ಯ ಸಂಚರಿಸಿ ಹುಲಿಗಿನ ತಂದೊಣಸಿ ಜತ್ತಿ ನಾರಾಯಣಪುರ ನಾಮನ್ನ ಕಿತ್ತಿ ಅಳಿಸಿ ಮೇಲಾಗಿ ಹುಲಿಜಂತಿ ಎನಿಸಿ ಕೈಲಾಸದಿಂದ ಶಿವ ಪಾರ್ವತಿಗೆ ಧರಿಗೆ ಇಳಿಸಿ
ಆಗಿ ಶಿವಗೇನಿ, ಹೌದಾ ಅನಿಸಿಕೊಂಡು ಹಾ ಅಳಿಸಿ ಏನು ಮಾಡ್ಯಾನ? ಹೌದು ವರ್ಷಿಗೆ ಅಮಾಸಿಗೆ ಅಮ್ಮ ದೀಪಾವಳಿ ಅಮಾಸಿಗೆ ಹೌದು
ಧರಿಗೆ ಇಳಿಸಿ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಯಾವ ಕ್ವಾನೂರ ದೇವರ ಪೂಜಾರಿ, ಹೊನ್ನೂರ ದೇವರ ಪ್ರಧಾನಿ, ಕ್ವಾನೂರ ದೇವರ ಪೂಜಾರಿ, ಹೊನ್ನೂರ ದೇವರ ಪ್ರಧಾನಿ, ಸಿಡಿಯನ ದೇವರ ಶಿಷ್ಯನಾಗಿ ಯಾವ ಸೊಲ್ಲಾಪುರ ಜಿಲ್ಲೆ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ, ಪಾವನ ಕ್ಷೇತ್ರ, ಪುಣ್ಯಕ್ಷೇತ್ರ ಬಬ್ಬುಲಿ ಬನ ಹುಲಜಂತಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನಮ್ಮ ಮೈಮಾಂತಕ ಮಾಳಿಂಗರ ಮುತ್ತನ ಪವಿತ್ರ ಪಾದಕ್ಕೂ ಕೂಡ ನನ್ನ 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 ಪರವಾಗಿ, ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹಾ ಪರದಾನಿ ಹೌದು. ಆಗಿ ಹಾ ಹೌದು. ಹಾ ಹಾ ಸಲ್ಲಿಸುತ್ತ.
ನಾಗೋಣ ಮಾಳಿಂಗರ ಮುತ್ತಾಗ ನಾಲ್ಕು ಮಂದಿ ಮಕ್ಕಳು, ದೊಡ್ಡವರ ಬೀರ್ ಮುತ್ಯ, ಕನ ಮುತ್ಯ, ಸೋಮನ ಮುತ್ಯ.
ಯಾರ್ಯಾರಿ? ಹೌದಾ?
ಇವ್ರ ನಾಲ್ಕು ಮಂದಿ ಮಕ್ಕಳು ಇದ್ರು ಸಹ ಯಾವ ಸಾಕಿದ ಮಗನಾಗಿದ್ದಿರ್ತಕ್ಕಂಥ ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲಾ ಹೊನ್ನವಟಿ ಗ್ರಾಮ ತಂದಿ ಅಂಕಣಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದು
ಹಾ ಹಾ ಯಾರವರು? ಹುಟ್ಟಿ ಬಂದು ಯಾರು?
ಯಾವ ಕಾಡಿದ ಗುರುವಿಗೆ ಅಂಗೈದೊಳಗೆ ಅಡಿಗೆ ಮಾಡಿ ನೀರಿನ ಮೇಗಿನ ಬೆಣ್ಣಿ ತೆಗೆದು ಕ್ವಾನೂರ ದೇವರಿಗೆ ಎಡಿ ಮಾಡಿ ಉಣಿಸಿರ್ತಕ್ಕಂಥ ಯಾವ ನಮ್ಮ ಬುಳ್ಳಾಣಿಸಿದ ಮುತ್ತನ ಪವಿತ್ರ ಪಾದಕ್ಕೂ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇನ್ನು ನಮ್ಮ ಯಾಳಿನ ಒಡೆಯನಾಗಿದ್ದಿರ್ತಕ್ಕಂಥ
ಹೌದು. ಹಾ ಹಾ ಸಲ್ಲಿಸುತ್ತ. ಹಾ ಹಾ ನಿಮ್ಮ ಗುರುಗಳು ಯಾರು?
ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ತಂದಿರ್ತಕ್ಕಂಥ ಯಾವ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ್ ತಾಲೂಕಿನ ಸುಕ್ಷೇತ್ರ ಸಿನ್ನೂರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಬಡವರ ಬಂಧು ಬಡವರ ಬಂಧು ಜ್ಞಾನದ ಸಿಂಧು, ಬಡವಗ ಭಾಗ್ಯ ಬಂಜಿಗೆ ಮಕ್ಕಳ ಕೊಟ್ಟಿರ್ತಕ್ಕಂಥ ಯಾವ ನಮ್ಮ ಶಿವಸಿದ್ಧ ಬೀರೇಶ್ವರನ ಪವಿತ್ರ ಪಾದಕ್ಕೂ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇನ್ನು ಇದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ್ ತಾಲೂಕಿನ ಸುಕ್ಷೇತ್ರ ಭೋಗನಹಳ್ಳಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನ ಗುರು ಬೀರಣ್ಣದೇವರ ಮುತ್ತನ ಪವಿತ್ರ ಪಾದಕ್ಕೂ ಕೂಡ ನನ್ನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇನ್ನು ನಮಗ ಹಾಲು ಮತ್ತು ದಾರಿಯನ್ನು ತೋರಿಸಿರ್ತಕ್ಕಂಥ
ಹೌದು. ಹಾ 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 ಹೌದು. ಹಾ ಹಾ ಹೌದು. ಯಾರಿಪ್ಪ? ಸಲ್ಲಿಸುತ್ತ. ಹಾ ಹಾ ಯಾರ್ರಿ? ಸಲ್ಲಿಸುತ್ತ. ಹಾ ಹಾ ನಿಮ್ಮ ಗುರುಗಳು ಯಾರ್ರಿ?
ಯಾವ ಇದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ನೂತನ ಯಡ್ರಾಮಿ ತಾಲೂಕಿನ ಸಾಹಿತ್ಯದ ಶಿಖಾಮಣಿ, ಅಧ್ಯಾತ್ಮದ ಧ್ಯಾನಿ, ಸಾಹಿತ್ಯದ ಶಿಖಾಮಣಿ, ಅಧ್ಯಾತ್ಮದ ಧ್ಯಾನಿ, ಮಾತಿನ ಗಿಣಿ, ಕೋಗಿಲ ಧನಿ, ಸಹಕಲೆ ಸಂಜೀವಿನಿ ಯಾವ ನಮ್ಮ ಕುಮ್ಮನ ಸರಸಿಗೆ ಮಾಳ ಮಾಸ್ತರ್ ಪಾದಕ್ಕೂ ಕೂಡ ಎನ್ನ ಪರವಾಗಿ, ಎನ್ನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದಕ್ಕೆ ನಾಗುವನ ಇವತ್ತ ಭೋಗನಹಳ್ಳಿ ಗ್ರಾಮದೊಳಗೆ ಏನಾಗ್ಯದಪ್ಪ ಅಂತ ಕೇಳಿದ್ರ,
ತಾಲೂಕಿನ ಹಾ ಹೌದು. ಹೌದು ಹೌದು. ಸಲ್ಲಿಸುತ್ತ. ಏನಾಗ್ಯದ್ರಿ ಅವರ? ಏನ್ ಮಾಡ್ಯಾರ ಇಲ್ಲಿ?
ಇಪ್ಪತ್ತು ಹಿಡ್ಕೊಂಡು ಒಂದು ಮೂವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮನಿ ಕಟ್ಟ್ಯಾರ.
ಖರ್ಚು ಮಾಡಿ ಕಟ್ಟ್ಯಾರಲ್ರಿ.
ಈ ಮನಿ ಕಟ್ಟ್ಯಾರ ತಿಳ್ಕೊಂಡ್ರ ವಾಸ್ತವ ಶಾಂತಿ ತಿಳಕಿ ಒಂದು ಕಾರ್ಯ.
ಕರ್ಮ ಇಟ್ಟುಕೊಂಡು
ಮನಿ ಶಾಂತಿ ಮಾಡಿ
ಮನಿ ಶಾಂತಿ ಮಾಡಿ ಹಿಂಗೆ ಬಿಡಬಾರ್ದು.
ಹಾ ಹಾ ರಾತ್ರಿ ಏನ್ರಿ?
ರಾತ್ರಿ ಬೆಳತನಕನು ಶಿವನಾಮ ನುಡಿಸ್ಬೇಕ ತಿಳ್ಕೊಂಡು ಎರಡು ಸುಪ್ರಸಿದ್ಧ ಡೊಳ್ಳಿನ ಕಲಾಗಾಯನ ಸಂಘಗಳನ್ನು ಬರಮಾಡಿಕೊಂಡಾರ.
ಹೌದು. ಯಾವ್ಯಾವ್ರಿ ಮ್ಯಾಳ?
ಯಾವ್ಯಾವ ಮಾಡತ್ತ ಕೇಳಿದ್ರೆ ನಾಗೋಣ, ಇದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಸಿನ್ನೂರ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಸಣ್ಣ ಸಂಘ, ಹೊಸ ಸಂಘ.
ಹಾ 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 ಇದೊಂದು ಹಾ ಹಾ ನಿನ್ನೆ ಮೊನ್ನೆ ಮೇಳ.
ನಿನ್ನೆ ನಿನ್ನೆ ಮೊನ್ನಿದ ಮ್ಯಾಲ ಇದು, ಹೌದಿಲ್ಲ?
ಹೌದು ಹೌದು ಹೌದು.
ಇನ್ನು ಜೊತೆಯಲ್ಲಿ ಬಂದಿರತಕ್ಕಂತ ಸಂಘ ಯಾವತ್ ಯಾವತ್ತು ಕೇಳಿದ್ರೆ ನಾಗೋಣ, ಇದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಗೊಬ್ಬೂರು ಬಿ ಗ್ರಾಮದ ಶ್ರೀ ಹುಣಚಿಂಗರಾಯನ ಡೊಳ್ಳಿನ ಕಲಾಗಾಯನ ಸಂಘ.
ಯಾವಾದ್ರಿ? ಹಾ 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 ಇದೊಂದು
ಇದೊಂದು ದೊಡ್ಡ ಸಂಘ, ಅರ್ಬಟ್ಟ ಸಂಘ, ಜಗದಾಗ ಜೈಬೇರಿ ಹೊಡೆದಿರ್ತಕ್ಕಂಥ ಸಂಘ.
ಹಾ ಹಾ ಹೌದು ಹೌದು.
ಈ ಎರಡು ಮೇಳಗಳ ಇಲ್ಲಿ ಕೂಡಿಸಿದಾಗ ನಗೋಣ.
ಕೂಡ್ಸ್ಯಾರಲ್ರಿ.
ಇಲ್ಲಿ ದೈವದವರಿಗೆ ಏನು ಕೇಳದಪ್ಪ ಅಂತ ಕೇಳಿದ್ರ, ಇವು ಎರಡೂ ಮೇಳಗಳಲ್ಲಿ ಹಾಡ್ತಿರ್ತಕ್ಕಂಥ ಹಾಡಿನಲ್ಲಾಗ್ಲಿ, ಬಾರ್ಸಿರ್ತಕ್ಕಂಥ ವಾದ್ಯದಲ್ಲಾಗ್ಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಾಗ್ಲಿ, ಆಡ್ತಿರ್ತಕ್ಕಂಥ ಮಾತಿನಲ್ಲಾಗ್ಲಿ ನಗೋಣ ಅನೇಕ ಲೋಪ ದೋಷಗಳನ್ನು ಆಗ್ತಿರ್ತಾವ,
ಏನ್ ಕೇಳ್ಬೇಕಂತ್ರಿ? ಹಾ ಆಗ್ಲಿ, ಹೌದು ಹೌದು. ಆತವಲ್ಲ ಆತವ.
ಹೌದಿಲ್ಲ?
ಹೌದು.
ಆಗಿರ್ತಕ್ಕಂಥ ತಪ್ಪಂತಕ್ಕಂಥದ್ದು ಬದಿಗೊತ್ತಿ ಒಪ್ಪಂತಕ್ಕಂಥದ್ದು ಸ್ವೀಕಾರ ಮಾಡ್ತಾರೆ ತಿಳ್ಕೊಂಡು ಎಲ್ಲರಿಗೂ ಹೋಗಿ ಕಾಲು ಬೀಳೋದಾಗೋದಿಲ್ಲ ನಗೋಣ,
ಹ್ಮ್ ಹೌದು. ಯಾಕೆ ದಣಿವ ಹಾಕದನು
ತಿರುಗಾಡ್ಬೇಕಾಗ್ತದಲ್ಲ.
ಮತ್ ಹಿರಣ ಹಾಕ್ತೀರನಿ
ಅದಕ್ಕ ಈ ಮೈಕೆ ನಿಮ್ಮ ಪಾದ ತಿಳ್ಕೊಂಡು ಎಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳಿ ಅದಕ್ಕ ನಾಗೋಣ
ಹೇಳಿ. ಹಾ ಹಾ ಏನಾಗ್ಯದ್ರಿ ವ್ಯವಹಾರ?
ಮಹಾತ್ಮರಾಗಿರ್ತಕ್ಕಂಥ ಒಂದು ಮಾತು ಹಿಂಗ ಹೇಳ್ತಾರಲ್ಲ,
ಏನು ಹೇಳ್ತಾರ ಮಹಾತ್ಮರ ಮಾತ?
ನಶೆನಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ರಿ, ನಶೆನಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ರಿ, ಬಾಯಲ್ಲಿ ಶಿವಮಂತ್ರ ಮನದಲ್ಲಿ ಕುತಂತ್ರ, ಬಾಯಲ್ಲಿ ಶಿವಮಂತ್ರ ಮನದಲ್ಲಿ ಕುತಂತ್ರ, ಅಕ್ಕಿಯಲ್ಲಿ ಆಸೆ ನೆಟ್ಟನಲ್ಲಿ ಪ್ರೀತಿ, ಡಾಂಬಿಕ ಭಕ್ತಿ ಬೇಡಂದ ನಮ್ಮ ಸದ್ಗುರು ಮಾಳಿಂಗರಾಯ.
ಕತ್ತರಿ. ಹಾ ಹಾ ಕುತಂತ್ರ. ಹೌದು. ಪ್ರೀತಿ. ಹೌದಾ?
ಹೌದಿಲ್ಲ?
ಹೌದು ಹೌದು.
ಇವತ್ತು ನಶೆನಲ್ಲಿ ವಿಭೂತಿ ಎತ್ತಿ ಏನಪ್ಪಾ ಅಂದ್ರೆ ಏನಪ್ಪಾ ಅಂತ ಕೇಳಿದ್ರೆ ನಾಗೋಣ, ಇವತ್ತು ನಾವು ಹಣಿ ಮ್ಯಾಗ ಭಂಡಾರ ಹಚ್ಕೋತೀವಿ, ವಿಭೂತಿ ಹಚ್ಕೋತೀವಿ, ಹೌದಿಲ್ಲ?
ಹೆಂಗಂದ್ರೆ ಏನು? ಹಚ್ಕೋತೇವಲ್ಲ. ಹೌದು.
ಮತ್ತ ನಮ್ಮ ಮನಸ್ಸಿನಾಗ ಕತ್ರಿ ಗುಣ ಇದ್ವಿ ಅಂದ್ರ
ಏನ್ ಮಾಡ್ಬೇಕು?
ಹಚ್ಕೊಂಡಿರ್ತಕ್ಕಂಥ ಭಂಡಾರ ಮತ್ತ ವಿಭೂತಿ ವೆಸ್ಟ್ ಆಗ್ತದೆ ಅಂತ ಹೇಳ್ತಾರ, ಹೌದಿಲ್ಲ?
ಹಾ ಹೌದಾ? ಹೌದು.
ಮತ್ತೆ ಇನ್ನ ಬಾಯಿಯಲ್ಲಿ ಶಿವಮಂತ್ರ ಮನದಲ್ಲಿ ಕುತಂತ್ರ.
ಹಾ ಹಾ ಹಿಂಗಂದ್ರೆ ಏನ್ರಿ?
ಇವತ್ತು ನಾವು ಸೇವಾ ಮಾಡ್ಲಿಕ್ಕತ್ತಿದೀವಿ,
ಹಾ ಹಾ ಸೇವೆ ಮಾಡ್ಲಕತ್ತೇವಲ್ಲ.
ಹೌದಿಲ್ಲ?
ಹೌದು.
ಖರೆ ನಮ್ಮ ನಮ್ಮ ಮನೆ ನಾವು ಎಷ್ಟು ಶಿವನಾಮ ನೋಡಿದ್ರು ನಾವು ಮತ್ತೊಬ್ಬರ ಮನಿ ಮುರಿಯ ಕೆಲಸ ಮಾಡಿದ್ರ, ಇವನು ಹಿಂಗೆ ಸಾಯತನ ಶಿವನಾಮ ಮಾಡಿದ್ರು ನಾವು ಜಗತ್ತದೊಳಗೆ ಯುದ್ಧ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹಾ ಹಾ ಹ್ಮ್ ಹಾಗಾಗಿಲ್ರಿ.
ಹೌದಿಲ್ಲ ನಗೋಣ?
ಹೌದ್ ಹೌದು.
ಇನ್ನು ಅಕ್ಕಿಯಲ್ಲಿ ಆಸೆ, ನಟನಲ್ಲಿ ಪ್ರೀತಿ.
ಹಿಂಗಂದ್ರಿ ಏನ್ರಿಪ್ಪ?
ಇವತ್ತು ನಮ್ಮ ಮನೆಗೆ ಬೀಗರು ಬರ್ತಾರ ನಗೋಣ, ಹೌದಿಲ್ಲ?
ಬರ್ತಾರಲ್ರಿ. ಹೌದು.
ಬೀಗರು ಬರ್ತಾರಂದ್ರ ಮತ್ತೆ ಮನ್ಯಾಗಿನ ಅಕ್ಕಿ ಜ್ವಾಳ ರೊಕ್ಕ ರೂಪಾಯಿ ಒಂದ್ ಥೋಡ ಖರ್ಚಾಗ್ತಾವ, ಹೌದಿಲ್ಲ?
ಖರ್ಚಾಗವೇ ಅಂತ. ಹೌದು.
ಮತ್ತೆ ಬೀಗರ್ನು ಬರ್ಬೇಕು, ಮನ್ಯಾಗಿನ ರೊಕ್ಕನು ಖರ್ಚಾಗ್ಬಾರ್ದಂದ್ರ
ಅವರೇ ಕಟ್ಕೊಂಬ ಅಂತಾರ ಅವ್ರೀಗ.
ಹೌದಿಲ್ಲ? ಹಿಂಗ ಆಗೋದಿಲ್ಲ.
ಹೌದು.
ಇವತ್ತು ಬೀಗರು ಬಂದಾರಂದ್ರ ಥೋಡೆ ಖರ್ಚಾಗ್ತಾವ.
ಅಕ್ಕವ ಅಕ್ಕವ
ಅದಕ್ಕ ಮಾಳಿಂಗರ ಮುತ್ತ ಏನ್ ಹೇಳ್ತಾನಂದ್ರ,
ಏನ್ ಹೇಳ್ತಾರಿ?
ದಾಂಭಿಕ ಭಕ್ತಿ ಮಾಡ್ಬೇಡ್ರಪ್ಪ, ನಿಮ್ಮ ಮನಸ್ಸಪೂರ್ತವಾಗಿ ಭಕ್ತಿ ನೀವು ಮಾಡಿದ್ರಂದ್ರ ನೀವು ಏನ್ ಬೇಡ್ತೀರ್ ನೋಡು, ನೀವು ಏನ್ ಮನಸ್ಸಿನಾಗ ನೀವು ಕನಸು ಕಾಣ್ತೀರ್ ನೋಡು, ಅದು ಕುಲ್ಲಕ್ಕ ಮಾಳಿಂಗರ ಮತ್ತೆ ಸಿದ್ಧದ, ಹೌದಿಲ್ಲ?
ಹಾ ಹೌದು. ಹೌದು. ಹೌದಾ? ಹೌದು.
ಅದಕ್ಕೆ ಇರ್ಲಿ ನಗೋಣ.
ಇಲ್ರಿ.
ಇವತ್ತ ಕಾರ್ಯಕ್ರಮ ಬಹಳ ಚಂದ ಆಗ್ತಾವ.
ಹೆಂಗ ಚಂದ ಅಕ್ಕವಂದ್ರಿ?
ಇವತ್ತು ಸರ್ಜೋಡಿ ಕಲಾವಂತರು ದೊಡ್ಡ ದೊಡ್ಡ ಕಲಾವಂತರ ಅದಾರ.
ಹೌದು.
ಏನ್ ಕರ್ಕೊಂಡು ಹೋಗ್ತಾರೋ, ಏನ್ ನಡಬರ್ಗ ಕೈ ಬಿಡ್ತಾರೋ,
ಹ್ಮ್ ಇಲ್ಲಿ ಹಳದಾಗ ಬಿಡ್ತಾರೋ.
ಅದಕ್ಕೊಂದು ಮಾತು ಹೆಂಗ್ ನೆನಪಿಗೆ ಬರ್ತಾವ ನಗೋಣ ಅಂತ ಕೇಳಿದ್ರ,
ಏನ್ ನೆನಪ್ ಬರ್ತದ್ರಿ?
ಅಕ್ಬರ್ ಭಾಷೆ ಐತ ಗೊತ್ತಿರ್ಬೇಕು ಎಲ್ಲರಿಗೂ,
ಹಾ ಹಾ ನಮಗೇನು ಗೊತ್ತಿಲ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಅಕ್ಬರ್ ಭಾಷೆ ಏನ್ ಮಾಡಿದನಂದ್ರ,
ಹಾ ಹಾ ಏನ್ ಮಾಡ್ದ?
ಅವನ ಬಲ್ಯಾಕೊಂದು ಎರಡು ವಜ್ರ ಇದ್ವು, ವಜ್ರ, ಹೌದಿಲ್ಲ?
ಹಾ ಹಾ ಹೌದ್.
ಆ ವಜ್ರದಾಗ ಒಂದು ವಜ್ರ ಡೂಪ್ಲಿಕೇಟ್ ಇತ್ತು, ಇನ್ನೊಂದು ವಜ್ರ ಒರಿಜಿನಲ್ ಇತ್ತು.
ಹಾ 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 ಒರಿಜಿನಲ್ ಇತ್ತು. ಹೌದ್.
ಆದ್ರ ಆ ಆ ಅಕ್ಬರ್ ಭಾಷೆಗ ಯಾವಾಗ ವಜ್ರ ನಕಲಿ ಅದ, ಯಾವಾಗ ವಜ್ರ ಅಸಲಿ ಅದ ಅಂತಕ್ಕಂಥದ್ದು ಅವನಿಗೆ ಗೊತ್ತಾಗಲಾಗಿತ್ತು.
ಹಾ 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 ಒಂದೇ ಕೈಯಾಗಿದ್ದು ಎರಡು.
ಒಂದೇ ಕೈಯಾಗಿದ್ದು ಎರಡು ನೋಡಿದ್ರೆ ಸೇಮ ಮಿಂಚ್ತಾವ, ಥಳ ಥಳ ಹರಿತಾವ, ಖರೆ ಅಸಲಿ ಯಾವಾಗ ನಕಲಿ ಯಾವಾಗ ಗೊತ್ತಾಗಲಾಗಿತ್ತು ಅವನಿಗೆ.
ಹಾ ಹೌದು. ಹೌದಾ?
ಅವಾಗ ವಿಚಾರ ಮಾಡ್ತಾನ ಅಕ್ಬರ್ ಭಾಷೆ, ನನ್ನ ಕೈ ತಳಗ ಎಷ್ಟೋ ಮಂದಿ ಅದ, ಅವ್ರು ಅಷ್ಟು ಮಂದಿ ಕೈಲಿ ನೀಗ್ಲಿಲ್ಲ ಅಂದ್ರೆ ಕಡೆಗೆ ಕಡೆಗೆ ಬೀರ್ಬಲ್ ಭಾಷೆಯವ್ರು ಹೇಳೇ ಹೇಳ್ತಾನ ಅನ್ನೋದು ಒಂದು ಖಾತ್ರಿ ಇತ್ತು ಅಕ್ಬರ್ ಭಾಷೆಯಾಗ.
ಅದಾರ. ಹೌದು. ಹೌದು.
ಖರೆ ಅಲ್ಲಿ ಏನಾಗ್ತತಿ ಕೇಳಿದ್ರ, ಮೊದಲು ಎಲ್ಲಾರ ಕೈಯಾಗ ಕೊಡ್ತಾನ, ಯಾರನ್ನ ಅವನಿಗೆ ಯಾವಾಗ ವಜ್ರ ಅಸಲಿ ಅದ ಯಾವಾಗ ವಜ್ರ ನಕಲಿ ಅದ ತಿಳಿಯಂಗಿಲ್ಲ ಯಾರಿಗೂ.
ಹೌದಾ?
ಅವನ ಬಲ್ಯಾಕ ಎಷ್ಟು ಜನ ಇದ್ರು ಯಾರನ್ನೂ ಖೂನ್ ಹಿಡಿಲಿಲ್ಲ.
ಹೌದು.
ಖರೆ ಲಾಸ್ಟಿಗೆ ತಂದು ಬೀರ್ಬಲ್ ಭಾಷೆನ ಕೈಯಾಗ ಕೊಟ್ಟು, ಬೀರ್ಬಲ್ ಭಾಷೆ ಬಹಳ ಶಾಣೆ ಅದಾನ, ಬಹಳ ಶಾಣೆ ಅದಾನ, ಇದು ಹೇಳಾಗ ನಮ್ಮದೊಂದು ಆತ್ಮವಿಶ್ವಾಸ ಇತ್ತು ಅಕ್ಬರ್ ಭಾಷೆಯಾಗ.
ಬಾಳ ಶಾಣೆ ಅದಾನ. ಹಾ ಹಾ
ಖರೆ ಬೀರ್ಬಲ್ ಭಾಷೆ ಕೈಯಾಗ ಹಿಡಿದು ನೋಡ್ತಾನ, ಅವನಿಗೂ ಏನು ತಿಳಿಲಿಲ್ಲ.
ಕೈಯಾಗಿ ಹಿಡಿದು ಹಾ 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 ಹೌದು.
ಹೌದಿಲ್ಲ ನಗೋಣ? ಅವನಿಗೂ ಏನೂ ತಿಳಿಲಿಲ್ಲ.
ಹೌದು.
ಅವಾಗ ಏನಾಗತೈತಿ ಕೇಳಿದ್ರ, ಒಬ್ಬ ಕೂಟಿದ್ದ ಕೂಟ ಆ ಇದು ಎಲ್ಲಾ ನಡೆಯೋದವ ನೋಡ್ತಿರ್ತಾನ.
ಹಾ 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 ಕೂಟಿದ್ದ ಹ್ಯಾಂಗ್ ನೋಡ್ದ?
ಹೆಂಗ್ ನೋಡ್ದನಂದ್ರ ಮಾತಾಡೋದು ಒಂದು ಕಣ್ಣಿಲ್ಲ ಕೂಟಿದ್ದ, ಇನ್ನೊಂದು ಕಣ್ಣಿಲ್ಲ ಚಲೋ ಇದ್ದ.
ಹೌದಾ?
ಕೂಟನ್ನು ಪೂರ ಕೂಟಿದೀವಿಲ್ಲ,
ಮತ್ತೆ ಹಿಂಗ್ ನೀವ್ ಹೇಳ್ರಿ, ಮತ್ತೆ ಹಿಂಗ ಬಿಚ್ಚ ಹೇಳ್ರಿ.
ಬೀಚ್ ಹೇಳ್ಬೇಕಾಗ್ತದನ?
ಮತ್ತೆ ಕೂಟ ಅಂದ್ರ ಪೂರನೇ ಕೂಟ ತಿಳಿತಾರ ಅವ್ರು.
ಇಲ್ಲ ಇಲ್ಲ, ಬರಬರ ನಿನ್ನ ಮಾತನು.
ಹಾ
ಅವಾಗ ಅವ ಏನ್ ಮಾಡ್ತಾನಂದ್ರ
ಏನ್ ಮಾಡ್ದ?
ಆ ಅಕ್ಬರ್ ಭಾಷೆನ ಬಲ್ಲಾಕ್ ಬರ್ತಾನ. ಸಪಾಟ ಸಪಾಟ ಬಂದು ಅಕ್ಬರ್ ಭಾಷೆ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾನ?
ನಿಮ್ಮ ಬಲ್ಲಾಕ್ ಇಷ್ಟು ಜನ ಅದ, ಎಲ್ಲಕ್ಕಿಂತ ಜನ ಬೀರ್ಬಲ್ ಭಾಷೆ ಅದಾನ, ಇವ್ರಿಗೆ ಯಾರಿಗೂ ಕೋಡ್ ಸಿಕ್ಕಿಲ್ಲ, ಯಾವಾದ ವಜ್ರ ನಕಲಿ ಅದ, ಯಾವಾದ ವಜ್ರ ಅಸಲಿ ಅದ ಅನ್ನೋದು.
ಅದ ಹೌದು ಹೌದು
ಒಂದ್ ಅವಕಾಶ ನನಗೂ ಕೊಡು, ಯಾವಾದ ಅಸಲಿ ಅದ ಯಾವಾದ ನಕಲಿ ಅದ ನಾ ಹೇಳ್ತೀನಂದ.
ಹಾ ಹೌದು ಹೇಳ್ತೀನಂದ.
ಅವಾಗ ಅಕ್ಬರ್ ಭಾಷೆ ಹೇಳ್ತಾನ, ನನ್ನ ಬಲ್ಲಾಕ ಸಾವಿರಾರು ಮಂದಿ ಅದ, ಎಲ್ಲರಿಗಿಂತ ಜನ ಬೀರ್ಬಲ್ ಭಾಷೆ ಅದಾನ, ಇಂತಿಂತವ್ರಿಗೆ ಕೋನ್ ಹಿಡಿಯೋದಾಗಿಲ್ಲ,
ಏನಂತ್ರಿ? ಅದಾರ. ಹೌದು. ನೀ ಏನು ಹೇಳ್ತೋ ಕೂಟ?
ನೀ ಏನ್ ಹೇಳ್ತೀವೋ, ಒಂದೇ ಕಣ್ಣು ನಿನಗ್ ಕಾಣಿಸ್ತದ, ನೀ ಹೆಂಗ್ ಹೇಳ್ತಿ ಅಂತ ಹೇಳ್ತಾನ.
ಹೌದಾ?
ಹೌದಿಲ್ಲ?
ಹೌದು.
ಅವಾಗ ಕೂಟ ಹೇಳ್ತಾನ, ಯಪ್ಪ ಎಷ್ಟೋ ಸಮಯ ನೀ ಇವ್ರು ಎಲ್ಲಾನು ತೋರಿಸಿ ಹಾಳಾಗಿ ಹಾಳು ಮಾಡಿದಿ, ಬರೀ ಅರ್ಧ ಗಂಟೆ ನನಗೆ ಟೈಮ್ ಕೊಡು, ಇವತ್ತು ಯಾವಾಗ ವಜ್ರ ಅಸಲಿ ಅದ ಯಾವಾಗ ನಕಲಿ ಅದ ಹೇಳಿ ಹೋಗ್ಲಿಲ್ಲ ಅಂದ್ರ ನನಗೆ ಈ ಇದು ಎಲ್ಲಿ ನೀ ಏನ್ ಶಿಕ್ಷೆ ಕೊಡ್ತಿ ನೋಡು, ಅದಕ್ಕೆ ನಾ ತಯಾರ ಅಂತ ಹೇಳ್ತಾನ.
ಏನಂತ? ಯಪ್ಪ ಹಾ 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 ಹೌದು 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 ಹೌದು
ಹೌದಿಲ್ಲ? ಅವಾಗ ಆ ಅಕ್ಬರ್ ಭಾಷೆ ಇರ್ಲಕ್ಕ ಇಟ್ಟು ಹೇಳಗತ್ತನಂದ್ರ ಇವನಿಗೆ ತೋರ್ಸ್ಬೇಕ ತಿಳ್ಕೊಂಡು ಆ ಎಡ್ಡು ವಜ್ರ ಆ ಕುಡ್ಡನ ಕೈಯಾಗ ಕೊಟ್ಟ.
ಹೌದು ಹಾ ಹಾ ಕೊಟ್ಟ.
ಹೌದಿಲ್ಲ?
ಹೌದು
ಆ ಎಡ್ಡು ವಜ್ರ ಹೋಗಿ ಕುಡ್ಡನ ಕೈಯಾಗ ಕೊಟ್ಟ.
ಹಾ ಹಾ
ಅವಾಗ ಕುಡ್ ಏನ್ ಮಾಡ್ತಾರಂದ್ರೆ ಬ್ಯಾಸಿಗೆ ಬಿಸಿಲಿತ್ತು, ಎಡ್ಡು ವಜ್ರ ಒಯ್ದು ಬಿಸಿಲಾಗಿಟ್ಟ.
ಹೌದು. ಬಿಸಿಲಾಗಿಟ್ಟು ಏನ್ ಮಾಡ್ದ?
ಆ ಬಿಸಿಲಾಗಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಹೊಳ್ಳಿ ಹೋಗಿ ಆ ವಜ್ರ ತಂದ ಎಡ್ಡು ಕೈಯಾಗ ಒಂದೊಂದು ವಜ್ರ ಹಿಡ್ದ.
ಹೌದ್ ಹೌದು ಹಾ
ಆ ಎಡ್ಡು ಕೈಯಾಗ ಒಂದೊಂದು ವಜ್ರ ಹಿಡ್ದ.
ಹಾ ಹಾ
ಯಾಕ ಕೈಯಾಗಿನ ಬಲಗೈಯಾಗಿನ ತುಳಿಯೋದು ಅಸಲಿ ಇತ್ತು.
ಹೌದು.
ಯಾಕೆ ಅಸಲಿ ಇತ್ತು ಅಂತ ಕೇಳಿದ್ರ ಅಮ್ಮ ನಾಗೋಣ, ಬಿಸಿಲಾಗ ಯಾವಾಗ ಕಾಯ್ತದ ನೋಡು, ಅದು ನಕಲಿ ಅದ.
ಯಾಕ್ರಿ? ಹ್ಮ್ ಹೌದಾ?
ಬಿಸಿಲಾಗ ಆತ ಬಿಸಿಲಿದ್ರು ಏನು ತಣ್ಣಗದ ನೋಡು, ಅದೇ ವಜ್ರ ಅದ.
ಹಾ ಹೌದಾ?
ಹೌದಿಲ್ಲ?
ಹೌದ್ ಹೌದ್.
ಮಾತಿನ ತಾತ್ಪರ್ಯ ನಿಮಗೆ ಅರ್ಥ ಐತಿಲ್ಲ?
ಹಾ ಹಾ
ಅದಕ್ಕ ಇವತ್ತು ಪರಿಸ್ಥಿತಿ ಎಂತದೇ ಬರ್ಲಿ,
ಹಾ ಹಾ ಒಟ್ಟು ಬಿಸಿಲಾಗ ಕೂಡ್ಬೇಕು.
ಬಿಸಿಲಾಗ ಅಂದ್ರ ಸಿಟ್ಟಿನ ಹೇಳಿದಾಗ ಸಿಟ್ಟಿಗೆ ಬರಬಾರ್ದು.
ಹಾ ಹಾ
ಏನೇ ಒಂದು ಕಷ್ಟ ಬಂದ್ರು ಕೂಲ್ ಆಗಿರ್ಬೇಕು, ತಣ್ಣಗಿರ್ಬೇಕು.
ಹೌದು. ಹಾ ಹಾ ತಣ್ಣಗೆ ಇರ್ಬೇಕು. ಹೌದ್ ಹೌದು
ಅದು ಅಸಲಿ ವಜ್ರ. ಅದಕ್ಕೆ ಇವತ್ತು ನಾವು ಇಲ್ಲಿ ಗೊಬ್ಬರವ್ರು ಬಂದು ಸೇವಾ ಮಾಡ್ಲಕತ್ತೀವಂದ್ರ ಇವತ್ತು ಕಾರ್ಯಕ್ರಮ ಬಹಳ ಚಂದ ಆಗ್ತಾವ,
ಹೌದಾ? ಹೆಂಗ ಚಂದ ಹಾಕೊಂಡ್ರಿ?
ಬಹಳ ಚಂದ ಆಗ್ತಾವ. ಯಾಕಂದ್ರ ಅನುಭವ ಕಲಾವಂತರದಾರ, ಕರ್ಕೊಂಡು ಹೋಗ್ತಾರಂತಕ್ಕಂಥದ್ದು ಆತ್ಮವಿಶ್ವಾಸನೂ ನನಗದ.
ಹೌದಾ? ಆಯ್ತಿ.
ಹೌದಿಲ್ಲ?
ಹೌದ್.
ಅದಕ್ಕ ಏನೋ ವಿಷಯ ಈ ರೀತಿ ಹೇಳಗತ್ತಾರ. ಯಾ ನಮ್ಮ ಎಲ್ಲಪ್ಪ ನಮ್ಮ ಎಲ್ಲಿ ಹೋದ, ಏನ್ ವಿಷಯ ನಾನೇ ಹೇಳಿ
ಕಮಿಟಿಯವ್ರ ಏನ್ರಿ? ಏ ಅವ್ರಿಗೆ ಕೇಳಿಡ್ರಲ್ಲ.
ಏನ್ರಿ?
ಇರ್ಲಿ, ಯಾಕಂದ್ರ ನಮ್ ಸರಸೋಡಿ ಮಾಸ್ತರ್ ಅವ್ರು, ನಮ್ಮ ಇಂಗ್ಲಿಗೆ ಸಿರಿಸಲ್ ಅವ್ರು, ಅವರು ಹೊಸ ಕಲಾವಂತರೇ.
ಹಾ, ದೊಡ್ಡ ಕಲಾವಿದ್ರು ಅವ್ರು.
ಅವರು ಅವರು ದೊಡ್ಡ ಕಲಾವಿದ್ರೆ. ಯೂಟ್ಯೂಬ್ ಚಾನಲ್ ಎಲ್ಲ ಎರಡೆರಡು ಚಾನಲ್.
ಎರಡೆರಡು ಚಾನಲ್,
ಯಾಕಂದ್ರ ಅವರು ಬಹಳ ಚಂದ ಮಾತಾಡಿದ್ರು. ಒಂದು ಮಾತು ಹೇಳಿದ್ರು, ಮಗಲಾನ ಮಾಸ್ತರ್ ಏನು ಜಿಗಿದಾಡಿ ಮಾತಾಡ್ತಾನೋ, ಏನು ಜಿಗಿದಾಡಿ ಹಾಡ್ತಾನೋ ಅವ್ರದ್ದು ನೋಡ್ಕೊಂಡು ನಾವು ನೋಡ್ತೀವಿ ಅಂತ ಹೇಳ್ಯಾರ ಅವರು.
ಏನಂತ ನೋಡೋಣ ಅಂದ್ರ ಅವರು. ಹ್ಮ್ ಅಯ್ಯಪ್ಪ, ಮೊದಲು ಚಾ ತಗೋಬೇಕು ನೀ.
ಇರ್ಲಿ, ವಿಷಯ ಏನಂತ ಕೇಳಿದ್ರ, ಏನು ಶಿವ ಹೆಚ್ಚು, ಏನು ಶಕ್ತಿ ಹೆಚ್ಚು?
ಹಾ ಹಾ ಏನ್ರಿಪ್ಪ? ಹಾ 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 ಹಾ
ಶಿವ ಹೆಚ್ಚತ್ತ ಹಿಡಿದ್ರ ತಾಯಿ ಪಾರ್ಟಿ ನಮಗುಳಿತದ, ಹೌದಿಲ್ಲ?
ಏನ್ ಮಾಡ್ಬೇಕು ಅವರು? ಹೌದ್ ಹೌದ್ ಹೌದು.
ಮತ್ತ ತಾಯಿ ಪಾರ್ಟಿ ಅವ್ರು ಹಿಡಿದ್ರ ತಂದೆ ಪಾರ್ಟಿ ನಮಗ್ ಉಳಿತದ.
ಹಾ ಹಾ ಹೌದ್
ಅವರು ಯಾವಾಗ ಹಿಟ್ಟು, ಅವ್ರು ಯಾವಾಗ ಅನುಕೂಲ ಆಗ್ತದ ನೋಡು, ಅವರು ಹಿಡಿದು ಬಿಟ್ ಬಿಟ್ಟಿದ ಪಾಲು ನಮಗಿರ್ಲಿ.
ಹೌದ್ ಬಿಟ್ಟಿದು ಹೌದ್ ಹಾ
ಮಡ್ಡಿ ಹೊಲದಾಗ ಮಡ್ಡಿ ಹೊಲದಾಗ ಬಂಗಾರ ಕಡ್ಡಿ ಬೆಳೆದು ತೋರಿಸ್ಬೇಕಾಗ್ಯದ ಇಲ್ಲಿ.
ಹಾ ಹಾ ಜ್ವಾಳನೇ ಬಿತ್ತು ನೀವು ಒಣ ಅದ್ರೊಳಗ ಮಡ್ಯಾಗ ಹಾಕದ.
ಇರ್ಲಿ, ಅವ್ರು ಯಾವಾಗ ಹಿಡಿತಾರೆ ಹಿಡಿಲಿ, ಅವ್ರ ಅನುಕೂಲ ಆದಂಗ.
ಹೌದ್ ಹೌದ್
ಅದಕ್ಕೆ ಈಗ ಒಂದು ಸುಂದರವಾದ ಚಾಲ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರ ಪಾಳೆ ಹೋಗ್ತದ.
ಹಾಡಿ
ಸಭಾ ಶಾಂತರಾಗಿ ಕೇಳಬೇಕಾಗಿ ವಿನಂತಿ.
ಹೌದ್ ಹೌದ್.